आपका स्वागत है। अभिनेता पार्वती नहीं तर रीना जगतीनंदी ये भलमती स्वर्ण ताई क्या लूं जिनको आप जिंदे तो हैं? मात लेके तैयार रीना स्वागता निवेदन है तेरी आप समझ कैसे? अगर ನೀವು ಪುಣೆಯಲ್ಲಿದ್ದೀರಿ ಮೊದಲು ನಾನು ನಿಮ್ಮಿಂದಲೇ ಪ್ರಾರಂಭಿಸುತ್ತೇನೆ ವಲಂಪಿಯಾಡ್ ಸಂದರ್ಭದಲ್ಲಿ ನಿಮ್ಮ ಅನುಭವಗಳನ್ನು ನಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳುತ್ತೇನೆ बराबर कैंसर का मैथ किया और जिससे के साथ समय सिक्स प्लस था एम सी कैंसर ने हम दोनों को कैंसर और बहुत हेल्पफुल था हमको और अभी मैं कॉलेज के लिए सी एम एल कर रहा हूँ और मैथ एन कर रहा हूँ अच्छा मैं बात जो बात ही मतलब है जो मैंने कहते हैं उनको मिले मत हो इंडिया के लोग काम से दिखी से बात कर और करते पे का श्रेय माता पिता को देना मुझे लगता है कि जब एक परिवार की तैयारी करना होता है तो केवल पूरे परिवार का संघर्ष होता है हमारे पास जो हमारा पेपर होता है उसमें हमारे पास तीन प्रॉब्लम के लिए सारे चार होते हैं तो एक प्रॉब्लम हम समझ सकते हैं कि कैसे हमारे पास एक प्रॉब्लम को सॉल्व करने के लिए कितना समय होता है। तो हमें घर पे काफी मेहनत करनी पड़ती है, हमें प्रॉब्लम्स तक घंटों लगाने पड़ते हैं। तो तुम्हें लाइटेड तो आसान नहीं है, तो तुम तो गुआर के लिए नहीं। इनमें चाइनीज़ हमारे घर का कोई महंगा है। दिन पर द हम समझ नहीं पाते हैं उससे हमें डर लगने लगता है इसके अलावा मुझे ये भी लगता है कि मैथ पर सोचते हैं बहुत लॉजिकल का सब्जेक्ट है पर इसके अलावा मैथ पर बहुत क्रिएटिविटी भी इम्पॉर्टेंट होती है क्योंकि क्रिएटिविटी से ही हम आउट ऑफ दॉक्स सोल्यूशन सोच पाते हैं जो हम क्या है बहुत यूजफुल होता है और इससे मैथ अलेक्ट्रेट का भी बहुत इम्पॉर्टेंट है जब इसको मैथ के इंटरेस्ट बढ़ा देते हैं हमारे तो ये मैं ये और लेकिन फॉर्मे समझे की नहीं वो नहीं देखा जाता फिर बाल कटती जाओ कटती जाओ फार्मूला भी रखा जाएगा और एग्जाम में अगर फार्मूला खोलिया तो क्या करेगा फिर मैं कहूँगा की फार्मूले को समझा जरूर जो था देखो ಮಾತುಗಳನ್ನು ಹೇಳಿದ ನಂತರೂತರು ಗಣಿತವನ್ನು ಆನಂದಿಸಲು ಪ್ರೇರಣೆ ದೊರೆಯಲಿದೆ ಎಂದು ನನಗೆ ಖಾತ್ರಿ ನನ್ನ ಪ್ರೀತಿಯ ದೇಶವಾಸಿಗಳ ಮನದ ಮಾತಿನಲ್ಲಿ ನಾನು ಈಗ ಪ್ರತಿಯೊಬ್ಬ ಭಾರತೀಯನ ಶಿವಸ್ಸು ಎಣ್ಣೆಯಿಂದ ಮೇಲೇರುವ ವಿಷಯವೊಂದನ್ನು ನಿನ್ನೊಂದಿಗೆ ಹಂಚಿಕೊಳ್ಳಲು ಆದರೆ ಈ ವಿಷಯವನ್ನು ಹೇಳುವುದಕ್ಕೆ ಮುನ್ನ ನಾನು ನಿಮ್ಮಲ್ಲಿ ಪ್ರಶ್ನೆಯೊಂದನ್ನು ಕೇಳಲು ಇಷ್ಟಪಡ್ತೇನೆ ನೀವು ಚರಾಯ್ ಮೈದಾನ್ ಹೆಸರನ್ನು ಕೇಳಿತೀರಾ ಒಂದು ವೇಳೆ ಕೇಳಿಲ್ಲವಾದರೆ ನೀವು ಈಗ ಹೆಸರನ್ನು ಆಗಿಂದಾಗೆ ಕೇಳಿಸಿಕೊಳ್ಳಲಿದ್ದೀರಿ ಮತ್ತು ಬಹಳ ಉತ್ಸಾಹದಿಂದ ಬೇರೆಯವರಿಗೂ ಹೇಳಲಿದ್ದೀರಿ ಅಸ್ಸಾಂನ ಚರಾಯ್ದೆ ಮೈದಾ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಪಟ್ಟಿಯಲ್ಲಿ ಇದು ಭಾರತದ ನಲವತ್ತ್ ಮೂರನೇ ತಾಣವಾಗಿದೆ ಆದರೆ ಈಶಾನ್ಯ ಭಾರತದ ಮೊದಲ ತಾಣ ಇಲ್ಲ ಸ್ನೇಹಿತರೆ ಚರಾಯಿದೇವ್ ಮೈದಾನ ಎಂದರೆ ಏನು ಮತ್ತು ಇದರ ಮಹತ್ವವೇನು ಎಂಬ ಪ್ರಶ್ನೆ ಖಂಡಿತವಾಗಿದ್ದು ನಿಮ್ಮ ಮನಸ್ಸಿಗೆ ಬರುತ್ತಿರಬಹುದಲ್ಲವೇ ಚರಾಯ್ ಎಂದರೆ ಶೈನಿ ಸಿಟಿ ಆನ್ ದ ಹಿಲ್ಸ್ ಬೆಟ್ಟಗಳ ಮೇಲೆ ಹೊಳೆಯುತ್ತಿರುವ ಒಂದು ನಗರ ಎಂದರ್ಥ ಇದು ಅಹೋಂ ರಾಜವಂಶದ ಮೊದಲ ರಾಜಧಾನಿಯಾಗಿದೆ ಅಹೋಂ ರಾಜವಂಶದ ಜನರು ತಮ್ಮ ಪೂರ್ವಜರ ಶವ ಮತ್ತು ಅವರ ದುಬಾರಿ ಬೆಲೆಬಾಳುವ ವಸ್ತುಗಳನ್ನು ಸಾಂಪ್ರದಾಯಿಕವಾಗಿ ಮೈದಾನ್ ನಲ್ಲಿ ಇರಿಸಿದರು ಮೈದಾನ್ ಒಂದು ಶಿಲ್ಪದಂತಹ ರಚನೆಯಾಗಿದ್ದು ಮೇಲ್ಭಾಗದಲ್ಲಿ ಮಣ್ಣಿನ ಮುಜಲ್ಪಟ್ಟು ಮತ್ತು ಕೆಳಭಾಗದಲ್ಲಿ ಒಂದು ಅಥವಾ ಹೆಚ್ಚು ಪಠಣಿಗಳು ಈ ಮೈದಾ ಅಹೋ ಸಾಮ್ರಾಜ್ಯದ ದಿವಂಗತ ರಾಜರು ಮತ್ತು ಗಣ್ಯ ವ್ಯಕ್ತಿಗಳಿಗೆ ತೋರುವ ಶ್ರದ್ಧೆ ಗೌರವದ ಪ್ರತೀಕ ತಮ್ಮ ಪುರುಷರಿಗೆ ಗೌರವ ತೋರುವ ವಿಧಾನ ಬಹಳ ವಿಶಿಷ್ಟವಾಗಿದೆ ಈ ಸ್ಥಳದಲ್ಲಿ ಸಮುದಾಯ ಪೂಜೆಯೂ ನಡೆಯುತ್ತಿತ್ತು ಮೈತ್ರೆ ಅಹೋಂ ಸಾಮ್ರಾಜ್ಯದ ಬಗ್ಗೆ ಮತ್ತೊಂದು ಮಾಹಿತಿ ನಿಮ್ಮನ್ನು ಮತ್ತಷ್ಟು ಆಚರಣೆಗೆ ಶಕ್ತಗೊಳಿಸುತ್ತದೆ ಹದಿಮೂರನೇ ಶತಮಾನದಲ್ಲಿ ಆರಂಭವಾದ ಈ ಸಾಮ್ರಾಜ್ಯ ಸಾಮ್ರಾಜ್ಯದವರೆಗೂ ಮನದ ಮಾತಿನಲ್ಲಿ ಈಗ ಬಣ್ಣಗಳ ಬಗ್ಗೆ ಮಾತನಾಡಿದ ಅದು ಎಂತಹ ಬಣ್ಣಗಳ ವಿಷಯವೆಂದರೆ ಹರಿಯಾಣದ ರೋಹಕ್ ಜಿಲ್ಲೆಯ ಕೈ ಮತ್ತು ಉದ್ಯಮದೊಂದಿಗೆ ಸಂಬಂಧ ಹೊಂದಿದ್ದ ಈ ಮಹಿಳೆಯರು ಮೊದಲು ಸಣ್ಣ ಅಂಗಡಿಗಳನ್ನು ನಡೆಸುವ ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುವ ಮೂಲಕ ತಮ್ಮ ಜೀವನೋಪಾಯ ಕಂಡುಕೊಳ್ಳುತ್ತಿದೆ ಆದರೆ ಅಭಿವೃದ್ಧಿ ಹೊಂದಬೇಕೆಂಬ ಆಸಕ್ತಿಯೊಬ್ಬರವೂ ಇರುತ್ತದೆ ಹಾಗಾಗಿ ಅವರು ಉನ್ನತಿ ಸ್ವಸಹಾಯ ಗುಂಪು ಸೇರಲು ನೆರವೇರಿಸಿದರು ಈ ಗುಂಪಿಗೆ ಸೇರುವ ಮೂಲಕ ಬ್ಲಾಕ್ ಪ್ರೇಂಟಿಂಗ್ ಮತ್ತು ದಯಿ ತರಬೇತಿ ಪಡೆದುಕೊಂಡು ಬಟ್ಟೆಯ ಮೇಲೆ ಬಣ್ಣಗಳ ಮಾಯಾಲೋಕವನ್ನು ಹರಡುವ ಈ ಮಹಿಳೆಯರು ಇಂದು ಗಟ್ಟಲೆ ಆದಾಯ ಗಳಿಸುತ್ತಿದ್ದಾರೆ ಇವರು ತಯಾರಿಸಿದ ಬೆಡ್ಗವ ಸೀರೆ ತುಪ್ಪಟಗಳಿಗೆ ಮಾರುಕಟ್ಟೆಯಲ್ಲಿ ಹಾಯಬೇಕು ಸ್ನೇಹಿತರೆ ಲೋಕ ಈ ಮಹಿಳೆಯರಂತೆಯೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿನ ಕುಶಲಕರ್ಮಿರು ಕೈಮುಗ್ಗವನ್ನು ಜನಪ್ರಿಯಗೊಳಿಸುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ ಅದು ಒಡಿಶಾದ ಸಂಬಲ್ಪುರಿ ಸೀರೆ ಆಗಿರಬಹುದು ಮಧ್ಯಪ್ರದೇಶದ ಮಹೇಶ್ವರಿ ಸೀರೆ ಆಗಿರಬಹುದು ಮಹಾರಾಷ್ಟ್ರದ ಪೈಪಣಿ ಅಥವಾ ವಿದರ್ಭದ ಹ್ಯಾಂಡ್ ಆಗಿರಬಹುದು ಹಿಮಾಚಲ ಪ್ರದೇಶದ ಒಟ್ಟಿತ್ವದ ಶಾಲು ಅಥವಾ ಹುಂಡಿಯ ವಸ್ತವಾಗಿರಬಹುದು ಅಥವಾ ಜಮ್ಮು ಕಾಶ್ಮೀರದ ಖಾನಿ ಶಾಲು ಆಗಿರಬಹುದು ದೇಶದ ಮೂಲೆ ಮೂಲೆಗಳಲ್ಲಿ ಕೈಮುಗ್ಗ ದಶಲ ಕುಶಲಕರಣಿಗಳ ಕೆಲಸ ಅವಶ್ಯಕತೆ ಕೆಲವೇ ದಿನಗಳಲ್ಲಿ ಆಗಸ್ಟ್ ಏಳರಂದು ನಾವು ರಾಷ್ಟ್ರೀಯ ಕೈಮಗ್ಗ ದಿನ ಆಚರಿಸಲಿದ್ದೇವೆ ಎಂದು ನಿಮಗೆಲ್ಲ ಗೊತ್ತೆ ಇತ್ತೀಚಿನ ದಿನಗಳಲ್ಲಿ ಕೈಮಗ್ಗದ ಉತ್ಪನ್ನಗಳು ಜನಮಾನಸದಲ್ಲಿ ಯಶಸ್ವಿ ಮತ್ತು ಅದ್ಭುತ ಸ್ಥಾನ ಪಡೆ ಈಗಂತೂ ಅನೇಕ ಖಾಸಗಿ ಕಂಪನಿಗಳು ಕೂಡ ಕೃತಕ ಬುದ್ಧಿಮತ್ತೆ ಮಾಧ್ಯಮದ ಮೂಲಕ ಕೈಮಗ್ಗ ಉತ್ಪನ್ನಗಳು ಮತ್ತು ಸುಸ್ಥಿರ ಕಾಶಕ್ಕೆ ಉತ್ತೇಜನ ನೋವಾ ಕೋಶ ಬ್ರಹ್ಮಪುತ್ರ ನೋವಾಪುತ್ರ ಇತ್ಯಾದಿ ಅನೇಕ ನವೋದ್ಯಮಗಳು ಕೂಡ ಶ್ರೀಮುಖ ಉತ್ಪನ್ನಗಳನ್ನು ಜನಪ್ರಿಯಗೊಳಿಸುವಲ್ಲಿ ಕೈ ಬಹಳಷ್ಟು ಜನರು ಇಂತಹ ಸ್ಥಳೀಯ ಉತ್ಪನ್ನಗಳನ್ನು ಜನಪ್ರಿಯಗೊಳಿಸುವಲ್ಲಿ ತೊಡಗಿಸುತ್ತಿರುವುದನ್ನು ನೋಡಿ ನನಗೆ ಬಹಳ ಸಂತೋಷ ಸ್ಥಳೀಯ ಉತ್ಪನ್ನಗಳನ್ನು ಮೈ ಪ್ರಾಡಕ್ಟ್ ಮೈ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಸಣ್ಣದೊಂದು ಪ್ರಯತ್ನ ಜೀವನವನ್ನು ಬದಲಾಯಿಸಬಹುದು ಸ್ನೇಹಿತರೆ ಕೈಪಗ್ಗದ ಜೊತೆಯಲ್ಲಿಯೇ ನಾನು ಖಾಲಿಯ ಕುರಿತು ಕೂಡ ಮಾತಾಡಲು ಬಯಸುತ್ತೇನೆ ಖಾದಿಯ ಉತ್ಪನ್ನವನ್ನು ಈ ಹಿಂದೆಂದು ಉಪಯೋಗಿಸದೇ ಇದ್ದ ಆದರೆ ವಹಿವಾಟು ಮೊದಲ ಬಾರಿಗೆ ಒಂದೂವರೆ ದಾಟಿದೆ ಎಂದು ಹೇಳಲು ನಾನು ಅರ್ಜಿಸುತ್ತಿದ್ದೇನೆ ಯೋಚಿಸಿ ನೋಡಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿ ತಾದಿಯ ಮಾರಾಟ ಎಷ್ಟು ಹೆಚ್ಚಳವಾಗಿದೆ ಎಂದರೆ ನಾನ್ನೂರು ಪರ್ಸೆಂಟ್ ತಾದಿಯ ಕೈಮಗ್ಗದ ಹೆಚ್ಚಳವಾಗುತ್ತಿರುವ ಈ ಮಾರಾಟ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗಾವಕಾಶವನ್ನು ಒದಗಿಸುತ್ತಿದೆ